ಕನ್ನಡ ಸಾಹಿತ್ಯಕ್ಕೆ ಎಂಟನೇ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟ ಡಾಕ್ಟರ್ ಚಂದ್ರಶೇಖರ ಕಂಬಾರರನ್ನ ಕುರಿತು, ಕಂಬಾರರ ಸಾಹಿತ್ಯವನ್ನ ಕುರಿತು ಈಗಾಗಲೇ ಸಾಕಷ್ಟು ಲೇಖನಗಳು, ಸಂದರ್ಶನಗಳು ಲಭ್ಯವಿದೆ. ಹೀಗಿರಬೇಕಾದ್ರೆ ನಮ್ಮ ಈ ಪ್ರಯತ್ನ ಕಂಬಾರರನ್ನ ಮತ್ತಷ್ಟು ಹತ್ತಿರದಿಂದ ಗ್ರಹಿಸುವ ಮತ್ತು ಅವರ ಐವತ್ತು ವರ್ಷಗಳ ಸಾಹಿತ್ಯ ಪಯಣದಿಂದ ಕೆಲವು ನೆನಪುಗಳನ್ನು ಹೆಕ್ಕಿ ತೆಗೆಯೋದಾಗಿದೆ. ಅದೇ ಇವತ್ತು ಒಂದು ಕೋಮು ಸೌಹಾರ್ದತೆ ಅನ್ನೋದು ನಮ್ಮ ದೇಶದಲ್ಲಿ ಎಷ್ಟು ಹಾಳಾಗೋಗಿದೆ ಅಂತಂದರೆ,
ಬರೆದನ್ನು ಓದಬೇಕು ಅಂತ ಅನಿಸೋದು ಇಲ್ಲ, ಮತ್ತು ಏನಾದರೂ ಹೇಳ್ತಾರೇನೋ ಅಂತೇಳಿ ಕೇಳಿದ್ರೆ ಅವರು ಹೇಳೋದು ಇಲ್ಲ. ಉಪದೇಶ ಆದರೂ ಮಾಡಿರಿ, ಏನಾದರೂ ಮಾಡಿರಿ, ಓದುವಂಥದ್ದು ಮಾಡಿರಿ, ಓದುವ ಹಾಗೆ ಮಾಡಿರಿ. ಧಾರವಾಡದಲ್ಲಿದ್ದಾಗ ಇಡೀ ಕರ್ನಾಟಕದಲ್ಲಿ ನಮ್ಮಿವರಿಗೆ ಅಡಿಗರ ಹುಚ್ಚತ್ತಿತ್ತು.
ಈ ಸಂದರ್ಭದಲ್ಲಿ ನಮ್ಮ ಜೊತೆ ಮೈಸೂರು ಲಿಟ್ರೇಚರ್ ಫೆಸ್ಟಿವಲ್ನ ಸಂಸ್ಥಾಪಕರು ಹಾಗೂ ನಿರ್ದೇಶಕರಾದ ಶುಭಾ ಸಂಜಯ್ ಅರಸ್ ಅವರಿದ್ದಾರೆ. ಬನ್ನಿ, ಕಂಬಾರರೊಂದಿಗೆ ಮಾತುಕತೆಯಲ್ಲಿ ತೊಡಗೋಣ.
ನಾನು ಶುಭಾ ಸಂಜಯ್ ಅರಸ್ ಅಂತ ಪರಿಚಯಿಸಿದ್ರಲ್ಲ, ನಮ್ಮ ಹಿರಿಯರಾದ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ ಚಂದ್ರಶೇಖರ ಕಂಬಾರ ಅವ್ರ ಜೊತೆ ನಮ್ಮ ಮೈಸೂರಿಗೆ ಒಂದು ಹಿರಿಯ ಚೇತನರಾಗಿರೋ ನೀವು ನಮಗೆಲ್ಲ ಗೈಡೆನ್ಸ್ ಕೊಡ್ತಾ ನಮಗೆ ಈ ಇಂಟರ್ವ್ಯೂನ ಕೊಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಈಗ ನಮ್ಮ ರಶ್ಮಿ ಕೋಟಿಯವರು ಇದನ್ನು ನಡೆಸ್ಕೊಡ್ತಾರೆ.
ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ಮ ಸಾಹಿತ್ಯವನ್ನು ಬೆರಗುಗಣ್ಣಿನಿಂದ ಓದಿದವರಲ್ಲಿ ನಾನು ಕೂಡ ಒಬ್ಬಳು. ನಮ್ಮ ಕನ್ನಡ ಸಾಹಿತ್ಯದಲ್ಲಿ ದ ರಾ ಬೇಂದ್ರೆಯವರ ನಂತರ ನಮಗೆ ಉತ್ತರ ಕರ್ನಾಟಕದ ಸೊಗಸಾದ ಆತ್ಮೀಯವಾದ ಜಾನಪದ ಶೈಲಿಯಲ್ಲಿ ಸಾಹಿತ್ಯವನ್ನು ಉಣಬಡಿಸಿದವರು ಅಂದರೆ ನೀವೇನೆ. ಹಾಗಾಗಿ ಸಹಜವಾಗಿ ನೀವು ದ ರಾ ಬೇಂದ್ರೆಯವರಿಂದ ಸ್ಫೂರ್ತಿಯನ್ನು ಪಡೆದಿರಬೇಕು ಅಂತ ಅನಿಸುತ್ತೆ. ಆದರೆ ನೀವು ಸಾಹಿತ್ಯ ರಚನೆಯಲ್ಲಿ ಅದಕ್ಕೆ ಪ್ರೇರಣೆಯನ್ನು ಪಡೆದದ್ದು ಮಧುರ ಚನ್ನ ಕವಿಯವರಿಂದ, ಕುವೆಂಪು ಅವರಿಂದ, ಗೋಪಾಲಕೃಷ್ಣ ಅಡಿಗರಿಂದ ಅಂತ ಹೇಳಿದ್ದೀರಿ. ಅದು ಹೇಗೆ?
ಇನ್ನು ಹೇಳೋದೇನಿದೆ, ಆಗಲೇ ಅವರನ್ನು ಒಳಗೊಂಡು ಬರೆದಿದ್ದಿದೆ. ನಾನು ಬರಹಗಾರನಾದದ್ದೇ ಕುವೆಂಪು ಅವರಿಂದ, ಆಮೇಲೆ ಗೋಪಾಲಕೃಷ್ಣ ಅಡಿಗರಿಂದ. ಹೀಗಾಗಿ ನನಗೆ ಬೇರೆ ಸ್ಫೂರ್ತಿಗಳಿದ್ದು ಅಂತೇಳಿ ಅನಿಸೋದೇ ಇಲ್ಲ. ನನಗೆ ಬರಹಗಾರನಾದ ಮೇಲೆ ಗೋಪಾಲಕೃಷ್ಣ ಅಡಿಗರು ನನ್ನ ಸಮಕಾಲೀನರು, ನನಗಿಂತ ಸೀನಿಯರು.
ಅವರ ಪ್ರಭಾವ ನಮ್ಮ ಮೇಲೆ ಜಾಸ್ತಿ ಇತ್ತು.
ಬೇಂದ್ರೆ ಅವರು ನಿಮ್ಮವರೇನೆ, ಮತ್ತೆ ಧಾರವಾಡದ ಶೈಲಿಯಲ್ಲಿ ಬರಿತಿದ್ದವರು, ಜಾನಪದದ ಶೈಲಿಯಲ್ಲಿ ಬರೆದವರು, ಜಾನಪದವನ್ನ ಕನ್ನಡ ಸಾಹಿತ್ಯಕ್ಕೆ ನವೋದಯಕ್ಕೆ ಪರಿಚಯ ಮಾಡಿದಂಥವ್ರು. ಆದ್ರೂ ಕೂಡ ನೀವು ಅಡಿಗರಿಂದ ಸ್ಫೂರ್ತಿಯನ್ನ ಪಡೆದ್ರಿ ಅಂತಂದ್ರೆ ನಮ್ಗೆ ಆಶ್ಚರ್ಯ ಅನ್ಸುತ್ತೆ. ಹ್ಮ್ ಕುವೆಂಪು ಅವರಿಂದ.
ಅಡಿಗರಿಂದ ಆಮೇಲೆ ಕುವೆಂಪು ಒಂದು. ಹೌದು, ಯಾಕಂತಂದರೆ ನೀವು ಆಗಿನ ನನ್ನ ಬಾಲ್ಯದ ಬರವಣಿಗೆಯನ್ನು ನೋಡಿದರೆ ನನ್ನ ಮನೆಯಲ್ಲಿ ಇದ್ದದ್ದು ಕುವೆಂಪು ಅವರ ಫೋಟೋ.
ಹ್ಮ್
ಆಮೇಲೆ ಅಡಿಗರ ಫೋಟೋ ಯಾವಾಗಲೂ ಹಾಕಿದೆ ನಾನು.
ಹ್ಮ್ ನಮಗೆ ಮತ್ತೊಂದು ಆಶ್ಚರ್ಯದ ಸಂಗತಿ ಅಂತಂದ್ರೆ, ನಿಮ್ಮ ಸಾಹಿತ್ಯದಲ್ಲಿ ವ್ಯಾಸ ಮತ್ತೆ ವಾಲ್ಮೀಕಿಯರನ್ನ ಅನುಸರಿಸದೆ ಒಂದು ಹೊಸ ಮಾರ್ಗವನ್ನ ಅನುಸರಿಸಿದ್ರಿ. ನಿಮ್ಮ ಕೃತಿಯ ಪಾತ್ರಗಳು ಕೂಡ ರಾಮಾಯಣ ಮಹಾಭಾರತದಿಂದ ಪ್ರೇರೇಪಿತವಾಗದೆ ಜಾನಪದದಿಂದ ಮೂಡಿ ಬಂದಿವೆ. ಸಾಂಪ್ರದಾಯಿಕವಾಗಿ ಅದುವರೆಗೂ ಬಂದಿದ್ದಂಥ ಒಂದು ಶೈಲಿಯನ್ನ ಬಿಟ್ಟು ಒಂದು ಹೊಸ ಶೈಲಿಯನ್ನ ನೀವು ಹುಟ್ಟು ಹಾಕಿದ್ರಿ. ಇದು ನೀವು ಪ್ರಜ್ಞಾಪೂರ್ವಕವಾಗಿ ಹಿಡಿದ ಮಾರ್ಗವಾಗಿತ್ತಾ?
ಇಲ್ಲ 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 ಇಲ್ಲ, ಖಂಡಿತ ಇಲ್ಲ. ಯಾಕೆಂತಂದರೆ ಅದು ನಮ್ಮ ಇದಕ್ಕೆ ಬಂದದ್ದೇ ಇಲ್ಲ. ಮನಸ್ಸಿನ ಪ್ರಭಾವಕ್ಕೆ ಅದು ಯಾವುದೂ ಬಂದೇ ಇಲ್ಲ. ಇಲ್ಲಿ ಅನೇಕರು ಹೇಳ್ತಾರೆ ಏನು ಅಂತ ಅಂತಂದರೆ, ಉತ್ತರ ಕರ್ನಾಟಕದ ರೈಟರ್ಸ್ ಮೇಲೆ ಯಾರ್ಯಾರೋ ಪ್ರಭಾವ ಬೀರಿದರು ಅಂತೇಳಿ ಏನೇನೋ ಹೇಳ್ತಾರೆ. ನಮಗೆ ಮುಖ್ಯ ಜನ ಜನಪದವೇ. ಜನಪದ ನಮ್ಮ ಮೇಲೆ ಏರಿ ಒಂದು ಪ್ರಭಾವ ಮಾಡಿದ್ದೇ ಹೊರತು ಈ ಈ ಕೃತಿಗಳೆಲ್ಲ.
ನೀವು ಸಾಹಿತ್ಯ ರಚನೆಗೆ ತೊಡಗಿಕೊಂಡ ಸಂದರ್ಭದಲ್ಲಿ ಆಗಲೇ ಪಾಶ್ಚಿಮಾತ್ಯ ಸಾಹಿತ್ಯದ ಪ್ರಭಾವ ತುಂಬ ಹೆಚ್ಚಾಗಿದ್ದ ಕಾಲ, ಅದು ನವ್ಯ ಸಾಹಿತ್ಯದ ಉಗಮದ ಕಾಲವೂ ಕೂಡ ಆಗಿತ್ತು.
ಹೌದು ಹೌದು ಹೌದು
ಹೆಚ್ಚು ಕಡಿಮೆ ಎಲ್ಲರೂ ಕೂಡ ಟಿ ಎಸ್ ಎಲಿಯಟ್ ಆಗಬೇಕು ಅಂತ ಹೊರಟಿದ್ದ ಸಂದರ್ಭದಲ್ಲಿ ನೀವು ನಾವು ನಾವಾಗಬೇಕು ಅಂತ ಹೇಳಿ ಪ್ರತಿಪಾದಿಸಿದ್ರಿ.
ಹೌದು ಹೌದು ಹೌದು.
ಅಷ್ಟೇ ಅಲ್ಲ, ನಮ್ಮ ದೇಸಿ ಸೊಗಡನ್ನೇ ಇಟ್ಟುಕೊಂಡು ಸಾಹಿತ್ಯ ರಚನೆಯನ್ನ ಮಾಡಿ ಅದನ್ನ ಸಾಧಿಸಿಯೂ ಕೂಡ ತೋರಿಸಿದ್ರಿ. ನಿಮ್ಮ ಸಾಹಿತ್ಯದ ಒಂದು ಅಭಿವ್ಯಕ್ತಿಗೆ ಜಾನಪದದ ಜೀವಂತವಾದ ಆಡುಭಾಷೆಯನ್ನ ಕಸಿ ಮಾಡೋ ಮೂಲಕ ಕನ್ನಡ ಸಾಹಿತ್ಯಕ್ಕೆ ಒಂದು ಹೊಸ ವೈವಿಧ್ಯ ಮತ್ತೆ ಆಯಾಮವನ್ನು ಕೂಡ ತಂದುಕೊಟ್ರಿ. ಇದು ಹೇಗೆ ಸಾಧ್ಯವಾಯಿತು?
ಇದೇ ಈ ಮೂಲಕ ನಾನು ಹೊರಟದ್ದು ಹಾಗೆ. ಯಾರನ್ನಾರು ಇಟ್ಕೊಂಡು ಗುರು ಅಂತೇಳಿ ಅಂಥದ್ದು ಇಟ್ಕೊಂಡು ತಲೆ ಮೇಲೆ ಇಟ್ಕೊಂಡು ಹಿಂಗೆ ಹೊಂಟದ್ದಲ್ಲ ನಾನು. ನಮ್ಮ ಇದೇ ನಮ್ಮ ಉತ್ತರ ಕರ್ನಾಟಕದ ಸಾಹಿತ್ಯ ಸಾಹಿತ್ಯ ಇದೆಯಲ್ಲ, ಜನಪದ ಸಾಹಿತ್ಯ ಅದು ಹೇಳಿ ಕೇಳಿದೆ, ತನ್ನ ತಾನು ಹುಟ್ಟಿದ್ದದು. ಅದನ್ನು ಯಾರೋ ಹುಟ್ಟಿಸ್ಕೊಂಡು ಹಿಂಗೆ ಹಿಂಗೆ ಬರ್ರಿ ಹಿಂಗೆ ಬರ್ರಿ ಅಂತೇಳಿ ಹಿಂಗೆ ಬರ್ಸಿದ್ದಲ್ಲ ಅದು. ನನಗೆ ಈಗ ಅನ್ನಿಸ್ತದೆ, ನಾವು ನಾವಾಗೇನೋ ಹುಟ್ಟಿದ್ವಿ ಅಂದರೆ ನಮ್ಮ ನಮ್ಮದೊಂದು ದಾರಿ ಇದೆ, ಪ್ರತ್ಯೇಕವಾದ ದಾರಿ ಇದೆ, ಎಲ್ಲ ದಾರಿಗಳಿಗಿಂತ ಇದು ಉತ್ತಮವಾಗಿದೆ, ಹೊಡಿ ಅಂತ ಅನ್ನೋದು.
ಹ್ಮ್ ಹ್ಮ್
ಹೊಡಿ ಅನ್ನೋದು ಬರೀಲಿಕ್ಕೆ ಶುರು ಮಾಡೋದು ಅಷ್ಟೇ.
ಶುರು ಮಾಡೋದು. ನೀವು ಅಮೇರಿಕಾಗೆ ಹೋಗಿ ಬಂದರೂ ಕೂಡ, ನವ್ಯ ಸಾಹಿತ್ಯದ ಪ್ರಭಾವಕ್ಕೆ ಒಳಗಾದ್ರೂ ಕೂಡ ನೀವು ಟಿ ಎಸ್ ಎಲಿಯಟ್ ಆಗ್ಲಿಲ್ಲ, ನೀವು ಆಗದಕ್ಕೆ ಬಯಸ್ಲಿಲ್ಲ.
ಆಗಲಿಲ್ಲ, ಇಲ್ಲ ಇಲ್ಲ.
ಹ್ಮ್
ಟಿ ಎಸ್ ಎಲಿಯಟ್ ನನ್ನ ಆದರ್ಶ ಅಲ್ಲ. ನನಗೆ ಇಂಥವ್ರನ್ನೆಲ್ಲ ಇಟ್ಕೊಂಡು ಬರೀಬೇಕು ಅಂತಲೂ ಅವನು ಅಂತಲೂ ಅನಿಸಲಿಲ್ಲ ನನಗೆ.
ಹ್ಮ್
ನಮ್ಮದು ಇತ್ತು ಬರೆಯೋದು ಬೇಕಾದಷ್ಟು, ಇನ್ನು ಅವ್ರನ್ನೆಲ್ಲಿ ಕರ್ಕೊಂಬರ್ನು ಅಂತೇಳಿ ಆ ರೀತಿಯಲ್ಲಿ ಇತ್ತೆ ಹೊರತು ಅವ್ರನ್ನ ಇಷ್ಟಪಡ್ತಿದ್ದೆ ನಾನು.
ಹ್ಮ್
ಅವ್ರ ಬರವಣಿಗೆ, ಅವ್ರ ಇದನ್ನೆಲ್ಲ, ಅವರ ರೀತಿ ರೀತಿ ಇಂಥದ್ದನ್ನೆಲ್ಲ ಇಷ್ಟ ಇದಾಗ್ತಿತ್ತು. ಬಟ್ ಇವರ ರೀತಿಯಲ್ಲಿ ಬರೆದು ಇವರಂಗನ ಸೆಕ ಸೆಕೆಂಡ್ ಟಿ ಟಿ ಎಸ್ ಎಲಿಯಟ್ ಆಗಬೇಕು ಅಂತೇಳಿ ಹೆಚ್ಚು ಇದು ಆಸೆ ಇಲ್ಲ.
ಹ್ಮ್ ನೀವು ಬೆಳೆದಂಥ ವಾತಾವರಣವೂ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ನಿಮ್ಮವರೆಲ್ಲರೂ ತೊಡಕೊಂಡಿದ್ರು. ಅಂಥ ಒಂದು ಹೋರಾಟವನ್ನ, ಹೋರಾಟದ ದಿನಗಳನ್ನ ನೀವು ನೋಡಿಕೊಂಡು ಬೆಳೆದಿದ್ದೀರಿ. ಅದನ್ನ ನಿಮ್ಮ ಸಾಹಿತ್ಯದಲ್ಲೂ ಕೂಡ ಅದನ್ನ ನೀವು ಬಳಸಿದ್ದೀರಿ, ಅದನ್ನ ಕಾಣಬಹುದು ನಾವು. ಬೆಂಗಳೂರಿಗೆ ಬಂದಾಗ ನಿಮಗೆ ಅಲ್ಲಿನ ಸಾಹಿತಿಗಳ ಪರಿಚಯವಾದಾಗ ಅವರು ಹೇಗೆ ಭಿನ್ನವಾಗಿ ಕಂಡ್ರು ನಿಮ್ಗೆ?
ಭಿನ್ನವಾಗಿ ಕಂಡರು ಅಂತ ಹೇಳಿ ತಂದರೆ ಅವರು ನಮ್ಮವರಲ್ಲ ಅಂತ ಅನ್ನಿಸ್ತು. ನಮ್ಮವರಲ್ಲ ಅಂತಂದರೆ ಇವರು ಬೆಂಗಳೂರಿನವರು, ಇವರು ಅಮೇರಿಕಕ್ಕೂ ಮತ್ತು ಇಂಡಿಯಾಕ್ಕೂ ಎಷ್ಟು ವ್ಯತ್ಯಾಸ ಇರ್ತದೋ ಅಷ್ಟು ವ್ಯತ್ಯಾಸ ಕಾಣಿಸ್ತಿತ್ತು ನನಗೆ.
ಹ್ಮ್
ನನಗೆ ಭಾಷೆ ಎಷ್ಟು ಚೇಂಜ್ ಬದ್ ಬದಲಾವಣೆ ಇಲ್ಲಿ, ಆಮೇಲೆ ಎಷ್ಟು ನೈತಿಕ ಇದು ಸಾಮಾಜಿಕ ನಡವಳಿಕೆಗಳು, ಇದನ್ನೆಲ್ಲ ನೋಡಿದಾಗ ಇದು ಭಾಳ.
ಹ್ಮ್
ಮತ್ತು ಅದನ್ನು ಬಿಟ್ಟು ಇದನ್ನು ಒಳಗೊಳ್ಳೋದು ಮತ್ತು ಒಳಗೊಳ್ಳೋದು, ಕ್ರಿಯೇಟ್ ಮಾಡಿಕೊಳ್ಳೋದು, ಇದು ಎಲ್ಲ ಭಾಳ ಕಷ್ಟದ ಕೆಲಸ ಆಗಿದೆ. ಯಾಕೆಂತಂದರೆ ನನ್ನ ಭಾಷೆ ಅಲ್ಲಿ ಭಾಷೆ ಆಗಿರಬಾರ್ದು, ಇಲ್ಲಿಯ ಭಾಷೆ ಆಗಿರಬೇಕು. ಭಾಷೆ ಇಲ್ಲಿಯ ಭಾ ಯಾಕೆಂತಂದರೆ ನಾನು ಬರಿತಾ ಇರೋದು ಇಲ್ಲಿ, ಅದು ಎಲ್ಲಿ? ಈ ಕಷ್ಟದಲ್ಲಿ ಅಡಿಗರು ಒಂದಕ್ಕೂ ಇದನ್ನು ಕ್ರಿಯೇಟ್ ಮಾಡಿದ್ರಲ್ಲ, ಭಾಷೆ ಅಲ್ಲಿಂದ ಬಿಟ್ಟು ಇಲ್ಲಿಂದ ಇಲ್ಲಿ ಕೂತು ಬರೆಯೋದು ಅಂತಂದರೆ ನಾವು ಸತ್ತು ಹೋದಾಗೆ ಅಥವಾ ನಮ್ಮ ಭಾಷೆ ಸಾಯ್ತದೆ. ಏನೇನು ನಾವು ಭಾಷೆಯ ಬಗ್ಗೆ ಭಾರಿ ಡಿಫಿಕಲ್ಟ್ ಆದಂಥ ಅದನ್ನು ಸೃಷ್ಟಿ ಮಾಡಿದ್ದೀವಿ ಅಂತ ಅನ್ನಿಸ್ತು ನನಗೆ.
ಅಂಥ ಭಾಷೆಯನ್ನು ಇಲ್ಲಿ ಇಳಿ ಮಾಡಿಕೊಂಡು ಇದನ್ನು ಮಾಡ್ಕೋಬೇಕು ಅಂತಂದರೆ ನನಗೊಬ್ಬ ವ್ಯಕ್ತಿ ಭಾಳ ಸಹಾಯ ಮಾಡಿದರು, ರಾಜೀವ್ ತಾರಾನಾಥ್.
ಹ್ಮ್ ಹ್ಮ್
ನಾನು ಇಲ್ಲಿಂದಲ್ಲ, ಅವರು ಧಾರವಾಡದಲ್ಲಿದ್ದರು. ಧಾರವಾಡದಲ್ಲಿದ್ದಾಗ ಇಡೀ ಕರ್ನಾಟಕದಲ್ಲಿ ನವ್ಯರಿಗೆ ಅಡಿಗರು ಹುಚ್ಚತ್ತಿತ್ತು, ಹುಚ್ಚಚ್ಚಿಬಿಟ್ಟಿದ್ರು ಅಡಿಗರು. ಅಂಥ ಸಂದರ್ಭದಲ್ಲಿ ಅಡಿಗರ ಅಲ್ಲ, ನಾನು ನಾನು ಬೇರೆ ಅಂತೇಳಿ ನನ್ನನ್ನು ಸೃಷ್ಟಿ ಮಾಡಿಕೊಳ್ಳೋದು ಭಾಳ ಕಷ್ಟ ಆವಾಗ. ಅಂಥ ಸಂದರ್ಭದಲ್ಲಿ ರಾಜೀವ್ ತಾರಾನಾಥ್ ನಿಂತರು ನಮ್ಮ ಜೊತೆಗೆ. ಆಮೇಲೆ ಆ ವ್ಯಕ್ತಿ ಸೇರಿಕೊಂಡು ನಾವು ಇದರಲ್ಲೇ ಧಾರವಾಡದಲ್ಲೇ ನಮ್ಮ ಒಂದು ನಮ್ಮ ತನವನ್ನು, ಘೋಡಗೇರಿ ತನವನ್ನು ಒಂದು ಬೆಳೆಸ್ಕೊಂಡೆ ನಾನು.
ಹ್ಮ್
ಬೆಳೆಸ್ಕೊಂಡು ಎಂಟರಾದೆ.
ಮತ್ತು ನೀವು ನಿಮ್ಮ ಸಮಕಾಲೀನ ನವ್ಯ ಸಾಹಿತಿಗಳು ಯಾರಿದ್ದಾರೆ ಅವರ ಎಲ್ಲರನ್ನ ಎದುರು ಹಾಕೊಳ್ತಾನೆ ಅವರೊಂದಿಗೆ ಒಂದು ರೀತಿ ಉತ್ತಮವಾದ ಬಾಂಧವ್ಯವನ್ನು ಕೂಡ ಹೊಂದಿದ್ರಿ.
ಹೌದು
ಒಬ್ರಿಗೊಬ್ರಿಗೆ ನಿಮ್ಮಲ್ಲಿ ಭಿನ್ನಾಭಿಪ್ರಾಯಗಳಿದ್ರೂ ಕೂಡ ನೀವೆಲ್ಲರೂ ಸ್ನೇಹಿತರಾಗೂ ಇರ್ತಾ ಇದ್ರಿ.
ಹೌದು
ನಿಮ್ಮೆಲ್ಲರ ನಡುವೆ ಒಂದು ರೀತಿಯ ಸೌಹಾರ್ದತೆ ವಾತಾವರಣ ಇತ್ತು. ಅದರಲ್ಲೂ ನೀವು ಪೂರ್ಣಚಂದ್ರ ತೇಜಸ್ವಿ ಹಾಗೂ ಪಿ ಲಂಕೇಶ್ರ ಸಂಬಂಧ ಒಂದು ರೀತಿಯಲ್ಲಿ ಪರಸ್ಪರರನ್ನ ಪ್ರೀತಿಸುತ್ತಾ, ವಿರೋಧವನ್ನ ಮಾಡ್ತಾ, ಜಗಳ ಆಡ್ತಾನೆ ಇದ್ದಂಥದ್ದು.
ಹೌದು.
ನಿಮ್ಮ ಮೂರು ಜನರ ಈ ಒಂದು ಸ್ನೇಹ ಬಾಂಧವ್ಯ ಇದೆಯಲ್ಲ, ನೀವು ಹೆಂಗೆ ಏನ್ ಜಗಳ ಮಾಡ್ತಿದ್ರಿ, ಯಾವ ವಿಷಯಕ್ಕೆ ನೀವು ಯಾವ ವಿಷಯಕ್ಕೋಸ್ಕರ ಭಿನ್ನಾಭಿಪ್ರಾಯ ನಿಮ್ಮಲ್ಲಿ ಮೂಡ್ತಿತ್ತು, ಅದನ್ನ ಒಂದ್ ಸ್ವಲ್ಪ ವಿವರಿಸಿ.
ಅದನ್ನು ನಮ್ಮ ಮೂವರಿಗೂ ಕೂಡ ಕಾವ್ಯದ ಬಗೆಗೆ, ಕಾವ್ಯದ ಬರೆಯೋದ್ರ ಬಗ್ಗೆ ಸ್ವಲ್ಪ ವ್ಯತ್ಯಾಸ ಇತ್ತು.
ಹ್ಮ್
ಆದರೆ ಮೂವರಿಗೂ ಕೂಡ ಮೂವರು ಕವಿತೆಯ ಬಗೆಗೆ, ಮೂವರು ಬರೆದದ್ರ ಬಗೆಗೆ ಮೂವರಿಗೂ ಪ್ರೀತಿ ಇತ್ತು. ನಾವು ಅದನ್ನು ಇಷ್ಟಪಡ್ತಿದ್ವಿ ನಾವು.
ನಿಮ್ಮ ಅನೇಕ ಕಾದಂಬರಿಗಳಿಗೆ ರಾಜೀವ್ ತಾರನಾಥರೇ ಒಂದು ನಾಯಕ ಪಾತ್ರದಲ್ಲಿ ನೀವು ಚಿತ್ರಿಸ್ಕೊಂಡು ರಚನೆ ಮಾಡಿದ್ದೀರಿ ಅಂತ ಕೇಳಿದ್ದೀವಿ.
ಹೌದು.
ಯಾವ ಕಾದಂಬರಿಗೆ ನೀವು ರಾಜೀವ್ ತಾರನಾಥರನ್ನ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಅವರ ಒಂದು ಒಂದು ಪ್ರಭಾವಳಿಯನ್ನ, ಅವರ ಒಂದು ಚಿತ್ರಣವನ್ನ ನೀವು ಕೊಟ್ಟಿರೋದು ಯಾವ ಪಾತ್ರಗಳದು?
ಸುಮಾರು ಎಲ್ಲ ಎಲ್ಲ ಪಾತ್ರಗಳಲ್ಲಿ, ಎಲ್ಲ ಕಡೆಗೆ, ಎಲ್ಲ ರೀತಿಯಲ್ಲಿ.
ಹ್ಮ್
ಯಾಕೆಂದರೆ ರಾಜೀವ್ ತಾರಾನಾಥರ ಅಪ್ಪ ನನಗೆ ಒಂದರ್ಥದಲ್ಲಿ ನಾನು ಅವರು ನೋಡಿಲ್ಲ, ಅವ್ರ ಪ್ರಭಾವ ಇತ್ತು ನಮ್ಮ ಕಡೆಗೆ. ಹಾಂ
ಹೌದು, ಆ ಘೋಡಗೇರಿ ಬೆಳಗಾವಿ ಭಾಗದಲ್ಲಿ.
ಹಾಗೆ ಹೌದು.
ಹ್ಮ್ ಹ್ಮ್ ಆ
ಎರಡು ಪಾತ್ರಗಳಿದೆ ಅಲ್ಲಿ, ಎರಡು ಪಾತ್ರಗಳಂತೂ ಖಂಡಿತ ಇದೆ.
ಹ್ಮ್
ಒಂದು ತಾರಾನಾಥ್, ಆಮೇಲೆ ತಾರಾನಾಥರ ಅವರ ಅವರಪ್ಪ, ಅವರಿಬ್ಬರು ಇದ್ದಾರೆ ಅಲ್ಲಿ.
ಹ್ಮ್ ಹ್ಮ್
ಅಂದರೆ ಒಂದೊಂದು ಪಾತ್ರವಾಗಿ ಮುಂದೆ ಬರ್ತಾರೆ ಅವರು.
ಮುಂದೆ ಪಾತ್ರವಾಗಿ ಬರ್ತಾರೆ ಇಬ್ಬರು.
ಹ್ಮ್ ಹ್ಮ್
ಅವನು ಬೇರೆ ಬರ್ತಾನೆ, ಅವನು ಬೇರೆ ಬರ್ತಾನೆ, ಅದು ಬೇರೆ ಮಾತು. ಆದರೆ ಅವರು ಅವ್ರ ವಿಷಯವಾಗಿ ನನಗೆ ಕೇಳಿ ತಿಳ್ಕೊಂಡು, ಅಂದರೆ ಅವರು ನೋಡೋದಕ್ಕಿಂತ ಮೊದಲಿಂದಿದ್ದು ಅವರಪ್ಪ ಪಬ್ಲಿಕ್ ಸ್ಪೀಚ್ ಕೊಡ್ತಾ ಇರೋದು, ಸ್ಪೀಚ್ ಕೊಡ್ತಾ ಇರೋ ಸಂದರ್ಭ, ಅವರು ತಮ್ಮ ಆಶ್ರಮದಲ್ಲಿ ಶಿಷ್ಯರ ಜೊತೆಗಿರೋ ಸಂದರ್ಭ, ಆಮೇಲೆ ದೇವಸ್ಥಾನದಲ್ಲಿ ಅವರು ನಡ್ಕೊಳ್ತಾ ಇರೋ ಸಂದರ್ಭ ಸಂದರ್ಭ ಇಂಥವೆಲ್ಲ ಇದನ್ನೆಲ್ಲ ಕೇಳಿ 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 ಮತ್ತು ನೋಡಿ ನನಗೊಂಥರ ಭಾಳ ಇದಾಗಿತ್ತು, ಪ್ರಭಾವ ಬೀರಿತ್ತು.
ಹ್ಮ್ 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 ಯಾವ ಪಾತ್ರಗಳನ್ನ ಸೃಷ್ಟಿಸಿದ್ರಿ ನೀವು?
ಎಷ್ಟು ಎಷ್ಟು ಎರಡು ಮೂರು ಪಾತ್ರ ಇದೆ, ನಾಲ್ಕೈದು ಪಾತ್ರಗಳಿದ್ದಾವೆ.
ಹ್ಮ್ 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 ಯಾವ ಯಾವುದು ಅದು?
ಈ ಹೀರೋ ಪಾತ್ರಗಳೇ, ಯಾವ ಸಣ್ಣ ಪಾತ್ರಗಳೇನಲ್ಲ, ಹೀರೋ ಪಾತ್ರಗಳೇ,
ಹ್ಮ್ ಚಕೋರಿ ಕಾದಂಬರಿಯ ಪಾತ್ರನೂ ಅವರಿಂದನೇ ಪ್ರೇರೇಪಿತವಾಗಿರದ? ಹ್ಮ್ ಹ್ಮ್
ಚಕೋರಿಯ ಥರದ ಪಾತ್ರಗಳವು. ಅಂದ್ರೆ ನಿಮಗೆ ಗೊತ್ತಾಗ್ತದೆ ಇದು ಚಕೋರಿ ಅಂತ ಅಂಥವು.
ಹ್ಮ್ ಹ್ಮ್ ಹಾಗೆ ಟೀಕೆಗಳು ವ್ಯಕ್ತವಾದಾಗ ನಿಮ್ಗೆ ನೀವು ಬರವಣಿಗೆಯನ್ನ ಬದಲಾಯಿಸ್ಕೋಬೇಕು ಅಂತ ಏನಾದ್ರೂ ಅನ್ನಿಸ್ತಾ?
ನಾ ಹೇಳಿದ್ದೆ ಬೇರೆ, ನಾ ಇವ್ರು ಕೇಳಿದ್ದೆ ಬೇರೆ. ಆದರೆ ಇನ್ನು ಇವ್ರು ಹೇಳಿರೋದು ಕೊಟ್ಟ ನಾ ಯಾಕೆ ಹೋಗಕ್ಕೆ ಹೋಗಲಿ?
ಹ್ಮ್ ನೀವು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಸಂಸ್ಥಾಪಕ ಕುಲಪತಿಗಳಾಗಿ ಅಲ್ಲಿ ಜೀವನವನ್ನ ರೂಪಿಸಿಕೊಳ್ತಾನೆ ಚಕೋರಿ ಅಂತ ಒಂದು ಮಹಾಕಾವ್ಯವನ್ನ ರಚಿಸಿದ್ರಿ. ಬಿಡುವಿಲ್ಲದೆ ಇರುವಂತ ಆ ಆ ಸಮಯದಲ್ಲೂ ಕೂಡ ನಿಮಗೆ ಸಾಹಿತ್ಯ ರಚನೆಯಲ್ಲಿ ತೊಡಗಿಕೊಳ್ಳೋದಕ್ಕೆ ಹೇಗೆ ನೀವು ಸಮಯವನ್ನ ತೆಗೆದ್ರಿ?
ಛೇ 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 ಅಲ್ರಿ, ಸಮಯವನ್ನು ತೊಡಗಿಸ್ಕೊಳ್ಳೋದು ಅಂತೇಳಿ ತಂದರೆ ದಿವಸದ ನಲ್ವತ್ತು ಗಂಟೆ, ನಲ್ವತ್ತು ನಲ್ವತ್ತೆಂಟು ಗಂಟೆನ ನಲ್ವತ್ತೆಂಟು ಗಂಟೆ ಬರಿತಾ ಇರ್ತಾರೆ ಯಾರಾದರೂ. ಆಮೇಲೆ ನಾವೇನೋ ಇದನ್ನು ಬರಿತಿರ್ತೀವಿ ಅಂತಂದರೆ ಕೂತು ಕೂತಾಗನೂ ಅದನ್ನು ಬರೆಯೋದಿಲ್ಲ, ಬರೆಯೋದನ್ನೇ ಊಟ ಮಾಡೋದಿಲ್ಲ, ಬರೆಯೋದನ್ನೇ ನಡೆದಾಡೋದಿಲ್ಲ, ಅದೇ ಬೇರೆ, ಅದೇ ಬೇರೆ ಅಲ್ವಾ?
ಹ್ಮ್ ಆದ್ರೆ ಇವತ್ತು ವಿಶ್ವವಿದ್ಯಾಲಯ ನೀವು ಅನ್ಕೊಂಡ ಹಾಗೆ ಅದೇ ದಾರಿಯಲ್ಲಿ ನಡೀತಾ ಇದೆ ಅಂತ ಅನ್ಸುತ್ತಾ?
ನಾನು ಎಷ್ಟು ಮಾಡಿದೆ ಅಷ್ಟು ನಡೀತಾ ಇದೆ, ಇನ್ನೂ ನಡಿಬೇಕು.
ಹ್ಮ್
ಅದು ಬಂದವ್ರ ಮೇಲೆ ಅವಲಂಬಿಸಿರ್ತದೆ.
ಹ್ಮ್
ಆಮೇಲೆ ಇನ್ನೊಂದು ಏನಂತ ಹೇಳಿತಂದರೆ, ಅಂಥ ವಿಶ್ವವಿದ್ಯಾಲಯಗಳಿಗೆ ಅಂತ ಹೇಗಿರಬೇಕು ಅಂತಂದರೆ, ಮಂತ್ರಿ ಮತ್ತು ಅದನ್ನು ನಡೆಸುವಂಥ ವೈಸ್ ಚಾನ್ಸಲರು ಮತ್ತು ಅದನ್ನು ಅದರ ಬಗ್ಗೆ ಆಸಕ್ತಿ ಇರ್ತಕ್ಕಂಥ ಜನಗಳು, ಇವ್ರದ್ದೆಲ್ಲ ಸೇರಿಕೊಂಡು ಏನೋ ಇರ್ತದೆ ಅಲ್ಲಿ ಒಂದು ಒಂದು ಸೈನ್ಸ್. ಆ ಸೈನ್ಸ್ ಒಬ್ಬರಿದ್ದಾಗೂ ಇರೋದಿಲ್ಲ.
ಶಿವಾಪುರ ಸದಾ ನಿಮ್ಮ ಸಾಹಿತ್ಯದ ಕೇಂದ್ರವಾಗಿದೆ. ಅದು ಕಥೆನೇ ಇರಲಿ, ಕಾದಂಬರಿನೇ ಇರಲಿ ಅಥವಾ ಪದ್ಯನೇ ಆಗಿರಲಿ, ಎಲ್ಲದರ ಕೇಂದ್ರ ಶಿವಾಪುರ. ಒಂದು ರೀತಿಯಲ್ಲಿ ಅದು ಶಾಂತಿ, ಮಾನವೀಯತೆ ಮತ್ತು ಸೌಹಾರ್ದತೆಯ ಪ್ರತೀಕವಾಗಿರುವಂಥ ಶಿವಾಪುರವನ್ನ ಓದುಗರಿಗೆ ಪರಿಚಯಿಸಿದ್ರಿ. ಆದರೆ ಇವತ್ತು ದೇಶ ದೇಶಗಳ ನಡುವೆ ಯುದ್ಧಗಳಾಗ್ತಾ ಇದೆ. ಇವತ್ತಿನ ಜಗತ್ತಿನಲ್ಲಿ ಹೆಚ್ಚು ಕಡಿಮೆ ಎಲ್ಲ ದೇಶಗಳು ಕೂಡ ಇಲ್ಲವೇ ಬಾಹ್ಯ ಅಥವಾ ಆಂತರಿಕ ಘರ್ಷಣೆಯಲ್ಲಿ ತೊಡಕೊಂಡಿದೆ. ಇಂಥ ಸಂದರ್ಭದಲ್ಲಿ ನಿಮ್ಮ ಒಂದು ಸಂದೇಶ ಏನು?
ಇಲ್ಲಮ್ಮ, ನೀವು ಈ ಸಂದೇಶದ ಜೊತೆಗೆ ಅದನ್ನೆಲ್ಲ ಹೋಲಿಸಬಾರ್ದು.
ಹ್ಮ್
ಯಾಕೆಂತಂದರೆ ನಾನು ನನ್ನ ಸಿಟಿಯನ್ನು ಹೋಗಿ ಇದನ್ನು ಮಾಡಿದಾಗ ನನ್ನ ಶಿವಾಪುರವನ್ನು ಎಲ್ಲೋ ಬೆಂಗಳೂರಿಗೆ ತರಬೇಕು ಅಂತಿದೆ.
ಹ್ಮ್
ಆ ಇದನ್ನಿಟ್ಟುಕೊಂಡು, ಆ ಕಲ್ಪನೆಗಳನ್ನು ಇಟ್ಟುಕೊಂಡು ನಾನು ಅದನ್ನು ಬರಿತಾ ಬಂದವನು ಮತ್ತು ಅಂಥ ಸಿಟಿಗಳನ್ನು ಹುಟ್ಟಿಸಿದವನು ಇಲ್ಲಿ ಸಾಹಿತ್ಯದಲ್ಲಿ.
ಹ್ಮ್ ಹ್ಮ್
ಇನ್ನು ಅದಕ್ಕೂ ನಿಜವಾಗಿರೋದಕ್ಕೂ ಹೆಂಗೆ ಸಾಧ್ಯ?
ಹ್ಮ್ ಹ್ಮ್
ಆದ್ದರಿಂದ ನೀವು ಆ ರೀತಿಯಲ್ಲಿ ಹೋಲಿಕೆ ಮತ್ತು ಇದನ್ನು ಸಾಮ್ಯ ಇಂಥವನ್ನೆಲ್ಲ ಹುಡುಕಬಾರದು.
ಹ್ಮ್ ಹ್ಮ್ ಅದೇ ಇವತ್ತು ಒಂದು ಕೋಮು ಸೌಹಾರ್ದತೆ ಅನ್ನೋದು ನಮ್ಮ ದೇಶದಲ್ಲಿ ಎಷ್ಟು ಹಾಳಾಗೋಗಿದೆ ಅಂತಂದ್ರೆ, ಈಗ ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಅವರನ್ನ ಕರೆದಾಗ ಅದನ್ನ ವಿರೋಧ ಮಾಡಿದ್ರು ಒಂದು ಬಣದವರು. ಅವರನ್ನ ಅವರಿಂದ ಉದ್ಘಾಟನೆ ಮಾಡಿಸಬಾರ್ದು ಅಂತ ಹೇಳಿ ಅಪೀಲನ್ನ ನ್ಯಾಯಾಲಯದಲ್ಲಿ ಅವರು ಅರ್ಜಿಯನ್ನ ಹಾಕೊಂಡ್ರು. ಅದು ಸುಪ್ರೀಂ ಕೋರ್ಟ್ವರೆಗೆ ಹೋಗಿ ಕಡೆಗೆ ಆ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ತಿರಸ್ಕಾರ ಮಾಡಿ ಅವರಿಂದ ಉದ್ಘಾಟನೆ ಕೂಡ ಆಯಿತು. ಇಂಥ ಸಂದರ್ಭದಲ್ಲಿ ನೀವು ಸಮಾಜಕ್ಕೆ ಈ ಒಂದು ಕೋಮು ಸೌಹಾರ್ದತೆಯನ್ನ ಕಾಪಾಡಬೇಕಾದ್ರೆ, ನಾವೆಲ್ಲರೂ ಒಂದು ಅಂತ ಹೇಳಿ ಬದುಕಬೇಕಾದ್ರೆ ಏನನ್ನ ಸಂದೇಶವನ್ನ ಕೊಡ್ತೀರಿ?
ಏನು ಮನುಷ್ಯ ಅದೇ ಸಂದೇಶ ಕೊಡೋದಷ್ಟೇ, ಹಿಂಗೆ ಮಾಡಬೇಡ್ರಿ ಅಂತ ಸಂದೇಶ ಕೊಡೋದು,
ಹ್ಮ್
ಅದನ್ನೇ ಮಾಡ್ಕೊತ ಬಂದದ್ದು ನಾವು. ಈಗ
ಹ್ಮ್ ಐವತ್ತು ವರ್ಷಗಳ ನಂತರವೂ ನಿಮ್ಮ ಪ್ರತಿಭೆ ಸ್ವಲ್ಪವೂ ಕುಂದಿಲ್ಲ. ಇದು ಬಹಳ ಅಪರೂಪ ಸಾಹಿತಿಗಳಿಗೆ. ಈಗಲೂ ನೀವು ಸಾಹಿತ್ಯ ಸೃಷ್ಟಿಯಲ್ಲಿ ತೊಡಕೊಂಡಿದ್ದೀರಿ. ಯಾವುದರ ಬಗ್ಗೆ ನೀವೀಗ ಬರಿತಾ ಇದ್ದೀರಿ?
ಈಗ ಬರಿತಾ ಇಲ್ಲ,
ಹ್ಮ್
ಏನು ಬರಿತಾ ಇಲ್ಲ ಈಗ.
ಹ್ಮ್
ಏನಾದರೂ ಬರಿಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ, ಇನ್ಯಾವಲ್ಲಾದರೂ ಬರಿಬೇಕು.
ಹ್ಮ್ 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 ನೀವು ಬಹಳ ಚೆನ್ನಾಗಿ, ಬಹಳ ಸೊಗಸಾಗಿ ಹಾಡ್ತೀರಿ ಕೂಡ. ಒಂದು ಹಾಡು.
ಏ ಕುರುಬರನ ಸತ್ಯುಳ್ಳ ಶರಣ, ಕಾಪಾಡೋ ಕುರಿಗಳ ನಾ ಮಾಡುವೆ ನಮನ, ಕಾಪಾಡೋ ಕುರಿಗಳನ.
ಇವತ್ತಿನ ಕಂಬಾರರೊಂದಿಗಿನ ಮಾತುಕತೆಗೆ ನಾವು ಸ್ವಲ್ಪ ವಿಭಿನ್ನ ರೀತಿಯ ಮೆರಗನ್ನ ನೀಡೋದಕ್ಕೆ ಬಯಸಿದ್ದೀವಿ. ಫ್ರೆಂಚ್ ಸಾಹಿತ್ಯಕಾರ ಮಾರ್ಷಲ್ ಪ್ರೂಸ್ತ್ ಅವರ ಹೆಸರಿನಿಂದ ಪ್ರಸಿದ್ಧವಾಗಿರುವ ಪ್ರೂಸ್ತ್ ಪ್ರಶ್ನಾವಳಿ ಏನಿದೆ ಅದು ವ್ಯಕ್ತಿಯ ಅಭಿರುಚಿಯನ್ನ ವ್ಯಕ್ತಪಡಿಸುವಂತಹ, ಅನಾವರಣಗೊಳಿಸುವಂತಹ ಪ್ರಶ್ನೆಗಳ ಸರಣಿ ಅದು. ಇದೀಗ ಆ ಪ್ರೂಸ್ತ್ ಪ್ರಶ್ನಾವಳಿಯ ಮೂಲಕ ಕಂಬಾರರ ಒಂದು ಅಭಿರುಚಿಯನ್ನ ನಾವು ಕಂಡುಕೊಳ್ಳೋಣ. ಪ್ರತಿದಿನ ನೀವು ಎಷ್ಟು ಹೊತ್ತಿಗೆ ಏಳ್ತೀರಿ?
ಅದು ಹೇಳಿದ್ನಲ್ಲ, ಆರರಿಂದ ಅಂದ ಏಳು.
ಹ್ಮ್ ಹ್ಮ್ ಹಾಗೆ ಇವತ್ತಿನ ದಿನದಲ್ಲಿ ಹೆಚ್ಚು ಕಡಿಮೆ ಎಲ್ರೂ ಎದ್ದ ತಕ್ಷಣ ಮಾಡೋ ಮೊದಲನೇ ಕೆಲಸ ಅಂತಂದ್ರೆ ಅವರ ಮೊಬೈಲನ್ನ ನೋಡ್ತಾರೆ. ಕಂಬಾರರು ಎದ್ದ ತಕ್ಷಣ ಮಾಡೋ ಕೆಲಸ ಏನು?
ನಾನು ನೋಡೋದು ಅದನ್ನೇ.
<laughs> ಆಗ್ಲಿ. ನಿಮ್ಮ ಅಚ್ಚುಮೆಚ್ಚಿನ ಸಾಹಿತಿ?
ಅಚ್ಚುಮೆಚ್ಚಿನ ಸಾಹಿತಿ ನಾನೇ.
ನೀವು ಬರೆದಿರುವಂತ ನಿಮ್ಮ ಸಾಹಿತ್ಯ ರಚನೆಯಲ್ಲೇ ನಿಮಗೆ ಬಹಳ ಅಚ್ಚುಮೆಚ್ಚಿನ ಪುಸ್ತಕ?
ಸಾಮಾನ್ಯವಾಗಿ ನಾನು ನೋಡೋದು ನನ್ನ ಪುಸ್ತಕಗಳನ್ನೇ. ಯಾಕೆ ಅಂತಂದರೆ ಏನಾದರೂ ತಿದ್ದೋದಿದ್ದರೆ, ಏನಾದರೂ ಬಿಡೋದಿದ್ದರೆ ಸ್ವಲ್ಪ ಗಮನಿಸ್ತಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ನೋಡ್ತೀನಿ ಅಷ್ಟೇ,
ಹ್ಮ್ ನೀವು ಕೃತಿಯನ್ನ ಬರೆದು ಮುಕ್ತಾಯವಾದ ತಕ್ಷಣ ಮಾಡುವಂತ ಮೊದಲನೇ ಕೆಲಸ ಏನು?
ಮುಚ್ಚಿಡ್ತೀನಿ.
ನೀವು ಮತ್ತೆ ಮತ್ತೆ ಭೇಟಿ ನೀಡಬೇಕು ಅಂತ ಬಯಸೋ ದೇಶ ಯಾವುದು?
ದೇಶ ಯಾವುದಿಲ್ಲ,
ಊರು?
ಊರು ನಮ್ಮೂರು ಗೋಡಿಗೇರಿ.
ಗೋಡಗೇರಿ. ಹ್ಮ್ ಇನ್ನೂ ಫಲಿಸದೇ ಇರುವಂತಹ ನಿಮ್ಮ ಆಸೆ ಯಾವ್ದಾದ್ರೂ ಇದೆಯಾ?
ಇದಾವೆ ಬರಿಬೇಕು ಅಂತ
ನಿಮ್ಮ ಆತ್ಮೀಯ ಗೆಳೆಯ
ಇದ್ದಾರೆ.
ಯಾರು?
ಯಾರು
ಆಪ್ತ ಮಿತ್ರ ಯಾರು?
ಆಪ್ತ ಮಿತ್ರ ಯಾರು ಅಂತೇಳಿತಂದರೆ ಹೆಂಗೆ ಹೇಳಿ? ಆಪ್ತ ಮಿತ್ರೆಯರು ಇದ್ದಾರೆ, ಮಿತ್ರರು ಇದ್ದಾರೆ.
ಹೆಸರು ಹೇಳ್ಬೋದು ನೀವು, ನಿಮ್ಮ ಆಪ್ತ ಮಿತ್ರೆಯರ ಹೆಸರನ್ನು ಹೇಳ್ಬೋದು.
ಇಲ್ಲ ಹೇಳೋದು.
ಬೆಂಗಳೂರು ಅಥವಾ ಬೆಳಗಾವಿ, ಯಾವುದು ನಿಮಗೆ ಬಹಳ ಇಷ್ಟವಾದದ್ದು?
ಹಾಂ,
ಬೆಂಗಳೂರು ಅಥವಾ ಬೆಳಗಾವಿನೋ?
ಈಗ ಬೆಳಗಾವಿ ಇಲ್ಲ, ಬೆಂಗಳೂರು.
ಹ್ಮ್ ಬೆಳಗಾವಿ ಕುಂದನೋ ಅಥವಾ ಮೈಸೂರು ಪಾಕು, ಯಾವ ಸಿಹಿ ಇಷ್ಟ ನಿಮಗೆ? ಸಿಹಿ ತಿಂಡಿ?
ಓ, ಸಿಹಿ ತಿಂಡಿನ ಕುಂದ ಮತ್ತು ಇನ್ನೊಂದು
ಹ್ಮ್ ಮೈಸೂರು ಪಾಕು.
ಅಲ್ಲ, ಕುಂದ.
<laughs> ಉತ್ತರ ಕನ್ನಡದ ಕಚ್ಚೆ ಪಂಚೆನೋ ಅಥವಾ ನಗರದ ಪ್ಯಾಂಟು ಶರ್ಟೋ?
ಉತ್ತರ ಕರ್ನಾಟಕದ್ದು.
ನಿಮಗೆ ಈಗಲೂ ಬಾಯಲ್ಲಿ ನೀರೂರಿಸುವಂತ ತಿಂಡಿ ಯಾವುದು?
ಲಡಿಗೆ ಲಡಿಗೆ ಉಂಡೆ.
ನಿಮಗೆ ತುಂಬಾ ಕೋಪ ಬಂದಾಗ ಬಳಸೋ ಪದ ಯಾವುದು?
ಶನಿ ಶನಿ ಅಂತ, ಶನಿ ಅಂತ ಕರೆಯೋದು.
ಓ, ನೀವು ಬೇರೆಯವರಲ್ಲಿ ಮೆಚ್ಚುವಂತ ಸ್ವಭಾವ?
ಅವರು ನಮಗೆ ಈಲ್ಡಾಗಿರ್ಬೇಕಷ್ಟೆ.
<laughs> ನಿಮ್ಮ ಮನದಾಳದ ಒಂದು ಭೀತಿ?
ದೇವರು
ಸಮಾಜದಲ್ಲಿ ನೀವು ನೋಡೋದಕ್ಕೆ ಬಯಸೋ ಬದಲಾವಣೆ?
ಅವು ಯಾವುದಾವು ಗೊತ್ತಿಲ್ಲ. ಯಾಕೆಂತಂದರೆ ಯಾವುದು ಇನ್ನೂ ತನಕ ಆಗಿಲ್ವ, ಆದ್ದರಿಂದ ಹೇಳಲಿಕ್ಕಾಗೋದಿಲ್ಲ, ಅದಿಲ್ಲ.
ಓಕೆ. ಇವತ್ತಿನ ಸಾಹಿತ್ಯದ ಬಗ್ಗೆ ನಿಮ್ಮ ಅಭಿಪ್ರಾಯ?
ಈಗಿನ ಸಾಹಿತ್ಯವೇ ಏನು ಬರಿತಾ ಇಲ್ಲ ಅಂತ ಅನಿಸ್ತದೆ. ಬರೋದನ್ನು ಓದಬೇಕು ಅಂತ ಅನಿಸೋದು ಇಲ್ಲ, ಮತ್ತು ಏನಾದರೂ ಹೇಳುತ್ತಾರೇನೋ ಅಂತೇಳಿ ಕೇಳಿದ್ರೆ ಅವರು ಹೇಳೋದೂ ಇಲ್ಲ. ಎಂದೋ ಹೇಳಿದಾರಂತ ಆದರೂ ಅನಿಸುತ್ತೋ, ಇದನ್ನೇ ಕೇಳ್ತಿ ಈ ಪ್ರಾಣಿ ಅಂತೇಳಿ ಅನ್ನಿಸುತ್ತೋ ಏನೋ ಗೊತ್ತಿಲ್ಲ. ಹಾಗೆ
ಹ್ಮ್ ಮತ್ತೆ ಇವತ್ತಿನ ಸಾಹಿತಿಗಳಿಗೆ, ಇಂದಿನ ತಲೆಮಾರಿನ ಸಾಹಿತಿಗಳಿಗೆ ನಿಮ್ಮ ಸಂದೇಶ?
ಓದುವಂಥದ್ದು ಬರೀರಿ. ಎಲ್ಲಿ ಹೋದರೆ ಒಂದು ಓದದೆ ಹೋದರೆ ಏನು ಪ್ರಯೋಜನ? ಉಪದೇಶ ಆದರೂ ಮಾಡಿರಿ, ಏನಾದರೂ ಮಾಡಿರಿ, ಓದುವಂಥದ್ದು ಮಾಡಿರಿ, ಓದುವ ಹಾಗೆ ಮಾಡಿರಿ.
ಮತ್ತು ಓದುಗರಿಗೆ ಏನ್ ಸಂದೇಶ ಕೊಡೋದಕ್ಕೆ ಬಯಸ್ತೀರಿ?
ಅವರಿಗೆ ನಾವು ಓದುಗರಿಗೆ ಸಂದೇಶ ಅಂತಂದರೆ ನಮಗೆ ಆಸೆ ಏನು ಅಂತಂದರೆ, ಅವರಿಗೆ ನಮ್ಮ ಪದ್ಯ ಇಷ್ಟ ಆಗಲಿ ಅಂತ ನಮಗೆ ಆಸೆ. ಇಷ್ಟ ಆಯಿತು ಅಂತಂದರೆ ಏನಾಗ್ತದೆ, ಆವಾಗ ಅವ್ರ ಅಗತ್ಯ ಏನಿದೆ ಅಂತ ನಮಗೆ ಗೊತ್ತಾಗ್ತದೆ. ನಮಗೆ ಗೊತ್ತಾಯಿತು ಅಂತಂದ್ರೆ, ಅವ್ರ ಅವರ ಇಷ್ಟ ಗೊತ್ತಾಯಿತು ಅಂತಂದರೆ ಆ ರೀತಿಯಲ್ಲಿ ಬರಿತಾ ಇದ್ದರೆ ಅದು ಅದ್ಭುತ,
ಹ್ಮ್
ಅದು ಬಹಳ ಧನ್ಯನಾದೀವಿ ಅಂತ ಅನ್ನಿಸ್ತದೆ.
ಹ್ಮ್
ಅದಿರಬೇಕು.
ನೀವು ಸಿನಿಮಾ ನಿರ್ದೇಶನಕ್ಕೆ ಬಂದದ್ ಯಾಕೆ?
ಆದರೂ ನೋಡಿ ನೋಡಿಬಿಟ್ಟು ಅದರದ್ದು ಕೈ ಅಂತ.
ಯಾಕಂತಂದರೆ ಅದೊಂದು ಮಾಧ್ಯಮ ನೋಡಿ, ಏನೇನು ಮಾಧ್ಯಮಗಳು ಅದಾವ ಅವನ್ನೆಲ್ಲ ಹುಡುಕ್ ನೋಡಿ ನೋಡಿ ಹೊಡಿತಾ ಇದ್ದೀವಿ, ಇದನ್ನೊಂದು ಯಾಕೆ ಬಿಡಬೇಕು ನೋಡೋಣ ಅಂತ.
ಹ್ಮ್ ಹ್ಮ್ ಇವೆರಡರ ಮಧ್ಯದಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗಿದ್ದು, ಸಾಹಿತ್ಯ ರಚನೆನೋ ಅಥವಾ ಸಿನಿಮಾ ನಿರ್ದೇಶನನೋ?
ಸಾಹಿತ್ಯದ ಮುಂದೆ ಯಾವುದೂ ಅಲ್ಲ
ಹ್ಮ್
ಸಾಹಿತ್ಯ, ಅದ್ರ ಮುಂದೆ ಯಾವುದೂ ಅಲ್ಲ. ಸಿನಿಮಾನೂ ಬೇಡ, ಸಂಗೀ ಸಂಗೀತನೂ ಬೇಡ, ಯಾವುದೂ ಬೇಡ.
ನಿಮ್ಮ ಶ್ರೀಮತಿಯವರು ನಿಮ್ಮ ಮೇಲೆ ಹೇಗೆ ಪ್ರಭಾವ ಬೀರಿದ್ದಾರೆ?
ಭಯಾನಕ.
ಓಹ್,
ಆಕೆ ಮಾತು ಮೀರ್ಲಿಕ್ಕೆ ಆಗ್ತಿರ್ಲಿಲ್ಲ. ಹೇಳಿದಂಗೆ ಕೇಳಬೇಕು, ಕೇಳತಕ್ಕದ್ದು, ಕೇಳಲೇಬೇಕಾದ್ದು, ಕೇಳದಿದ್ದರೆ ನಡೆಯೋದಿಲ್ಲ. ಮನೆ ಬಿಟ್ಟು ಹೊರಗಾಗ್ತಾಳೆ, ಹೊರಗೆ ಎಲ್ಲರೂ ಬಿದ್ಕೋ ಅಷ್ಟೇ.
ನೀವು ಬರೆದ ತಕ್ಷಣ ಮಾಡ್ತಾ ಇದ್ದ ಮೊದಲನೇ ಕೆಲಸ ಏನು?
ಆದರೆ ದಯವಿಟ್ಟು ನೋಡು ಅಂತ ಹೇಳ್ತಿದ್ದೆ ಆಕೆಗೆ, ನನ್ನ ಹೆಂಡತಿಗೆ.
ಯಾರಿಗೆ?
ಅಡ್ಡಿ ಇಲ್ಲ ಅಂತೇಳಿ ಹೇಳ್ತಿದ್ದಳು, ಸಾಕ್ಯವ ಅಂತೇಳಿ ಅಂತಿದ್ದೆ ಬಿಡ್ತಿದ್ದೆ.
ನಿಮ್ಮ ಇಷ್ಟು ಒಂದು ದೀರ್ಘವಾದ ಪಯಣದಲ್ಲಿ ಹಿಂದೆ ತಿರುಗಿ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ?
ಅನೇಕ ಸಂದರ್ಭಗಳನ್ನು ನಾನು ಉಪಯೋಗಿಸಿಲ್ಲ, ಉಪಯೋಗಿಸದೇ ಇರುವ ಸಂದರ್ಭಗಳಿದ್ದಾವೆ, ಉಪಯೋಗಿಸಿರುವ ಸಂದರ್ಭಗಳು ಇದ್ದಾವೆ. ಬಟ್ ಉಪಯೋಗಿಸಿದ ಸಂದರ್ಭಗಳನ್ನು ನೋಡಿದಾಗ ಭಾಳ ದುಃಖ ಆಗ್ತದೆ.
ಆ, ನಿಮಗೆ ಜ್ಞಾನಪೀಠ ಪ್ರಶಸ್ತಿ ಬಂದಾಗ ನಿಮ್ಮ ಶ್ರೀಮತಿಯವರು ನಿಮ್ಗೆ ಏನ್ ಹೇಳಿದ್ರು?
ಸಿಹಿ ಊಟ ಮಾಡಿ ನೀಡಿದಳು, ಊಟ ಮಾಡಿದೆ.
ನಮ್ಮ ಜೊತೆ ಇಷ್ಟೊತ್ತು ನೀವು ಮಾತುಕತೆಯನ್ನಾಡಿದ್ದಕ್ಕೆ ಬಹಳ ಸಂತೋಷ ಆಯ್ತು. ಧನ್ಯವಾದಗಳು ಸರ್.